Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ಫಿಶ್ ಫ್ರೈಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ, ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಈ ರೀತಿ ನೀವು ಮಸಾಲ ಹಾಕಿ ಮಾಡ್ಕೊಂಡ್ರಿ ಅಂತ ಹೇಳಿದರೆ ಸ್ವಲ್ಪ ಕೂಡ ಮಸಾಲ ಎಣ್ಣೆಯಲ್ಲಿ ಬಿಟ್ಕೊಳ್ಳೋದಿಲ್ಲ. ಸೊ ಈ ರುಚಿಯಾದಂತಹ ರೆಸಿಪಿಯನ್ನು ತಡ ಇಲ್ಲದೆ ಹೇಗೆ ಮಾಡೋದು, ಹಾಗೆ ಏನೇನು ತೊಗೊಂಡಿದ್ದೀವಿ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ನಾನು ಅರ್ಧ ಕೆಜಿ ಆಗುವಷ್ಟು ಬಾಂಗ್ಡಾ ಮೀನನ್ನು ತೊಗೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ತೊಳೆದು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಯಾವುದೇ ಮೀನಾದರೂ ಇದೇ ರೀತಿ ಮಸಾಲ ಹಾಕಿ ಮಾಡ್ಕೊಳ್ಬೋದು. ನಾನಿಲ್ಲಿ ಬಾಂಗ್ಡಾ ಮೀನಿನ ಮಧ್ಯದ ಭಾಗವನ್ನು ತೊಗೊಂಡಿದ್ದೀನಿ. ಮೀನು ತೊಗೊಳ್ಳುವಾಗ ಸ್ವಲ್ಪ ಫ್ರೆಶ್ ಆಗಿರುವಂಥ ಮೀನನ್ನು ತೊಗೊಳ್ಳಿ. ಇದನ್ನು ಪಕ್ಕದಲ್ಲಿ ಇಟ್ಕೊಂಡು ಇವಾಗ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರಿಶಿನದ ಪುಡಿ, ಹಾಗೆ ಇಲ್ಲಿ 2 ಟೀ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ, ಹಾಗೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಕಾಳು ಮೆಣಸಿನ ಪುಡಿ, ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪು ಸ್ವಲ್ಪ ಮುಂದೆನೇ ಇರಬೇಕು, ಫ್ರೈಗೆ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು, ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ನಿಂಬೆಹಣ್ಣಿನ ರಸ, ಹಾಗೆ ಇಲ್ಲಿ ಒಂದು ಎಗ್ ವೈಟನ್ನು ತೊಗೊಂಡಿದ್ದೀನಿ, ಮೊಟ್ಟೆಯ ಬಿಳಿ ಭಾಗವನ್ನು ತೊಗೊಂಡಿದ್ದೀನಿ. ನೀವು ಎಲ್ಲೋ ಕೂಡ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಹಾಗೆ ಇಲ್ಲಿ ಒಂದು 10 ರೂಪಾಯಿ ಪ್ಯಾಕ್ ಆಗುವಷ್ಟು ಫಿಶ್ ಫ್ರೈ ಪೌಡರ್ ಬರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ತೇಜು ಅವರು ತೊಗೊಂಡಿದ್ದೀನಿ. ನೀವು ಯಾವುದೇ ಬ್ರ್ಯಾಂಡ್ ಆದರೂ ತೊಗೊಳ್ಬೋದು. ಇದ್ದರೆ ಈ ರೆಡಿ ಮಿಕ್ಸನ್ನು ಹಾಕ್ಕೊಳ್ಳಿ. ಇನ್ ಕೇಸ್ ನಿಮಗೆ ರೆಡಿ ಮಿಕ್ಸ್ ಸಿಕ್ಕಿಲ್ಲ ಇಲ್ಲ ಅಂದರೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು, 1 ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಅಥವಾ ಅಕ್ಕಿ ಹಿಟ್ಟು, ಚೂರೇ ಚೂರು ಗರಂ ಮಸಾಲವನ್ನು ಹಾಕ್ಕೊಳ್ಬೋದು. ಅದು ಕೂಡ ಇದೇ ರುಚಿ ಬರುತ್ತೆ, ಇದೇ ರೀತಿ ಕೋಟಿಂಗ್ ಆಗುತ್ತೆ. ಸೊ ಇದಿಷ್ಟು ಹಾಕ್ಕೊಂಡು ನೀಟಾಗಿ ಮೊದಲೇ ಯಾವುದೇ ರೀತಿ ನೀರು ಹಾಕ್ಕೊಳ್ದೆ ಮಿಕ್ಸ್ ಮಾಡ್ಕೊಳ್ಬೇಕು. ನೀಟಾಗಿ ಮಿಕ್ಸ್ ಆದ ನಂತರ ಸ್ವಲ್ಪ ಗಟ್ಟಿ ಅನಿಸಿದರೆ ಸ್ವಲ್ಪನೇ ನೀರು ಹಾಕ್ಕೊಳ್ಬೇಕು. ಒಂದೊಂದೇ ಟೀ ಸ್ಪೂನ್ ಆಗುವಷ್ಟು ನೀರು ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಗಂಟಿಲ್ದ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಮಸಾಲ ತೆಳುವಾಯಿತು ಅಂದರೆ ಮೀನಿಗೆ ಅಂಟ್ಕೊಳ್ಳೋದಿಲ್ಲ, ತೀರಾ ಗಟ್ಟಿ ಆಯಿತು ಅಂದರೆ ತಿನ್ನುವಾಗ ಬರೀ ಮಸಾಲ ಮಸಾಲ ಅನ್ಸುತ್ತೆ. ಹದವಾಗಿ ಕಲಿಸ್ಕೊಳ್ಬೇಕು. ಇವಾಗ ಮೊದಲೇ ತೊಳೆದು ನೀಟಾಗಿ ಕಟ್ ಮಾಡಿರುವಂಥ ಮೀನು ಪೀಸನ್ನು ತಗೊಂಡು ಈ ರೀತಿ ಮಸಾಲವನ್ನು ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಬೇಕು, ಅಂಟಿಸ್ಕೊಳ್ಬೇಕು ಎಲ್ಲ ಕಡೆ ಹತ್ತೋ ರೀತಿ. ಈ ರೀತಿ ನೋಡಿ ಮೀನು ಪೀಸ್ಗಳಿಗೆ ಎಲ್ಲ ಮಸಾಲ ಹಾಕಿರೋದಾಯಿತು. ಇದನ್ನು ನಾವಿವಾಗ ಒಂದು ಅರ್ಧ ಗಂಟೆ ಹಾಗೆ ಬಿಡಬೇಕು. ನೀವು ರೂಮ್ ಟೆಂಪ್ರೇಚರ್ ಬಿಟ್ಟರೆ ಒಂದು ಅರ್ಧ ಗಂಟೆ ಬಿಟ್ಟರೆ, ಅರ್ಧ ಗಂಟೆ, ಮುಕ್ಕಾಲು ಗಂಟೆ, 1 ಗಂಟೆನೂ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಸೊ ನಿಮಗೆ ಇನ್ನೂ ಜಾಸ್ತಿ ಟೈಮ್ ಇಟ್ಕೊಳ್ತೀನಿ ಅಂದರೆ ಫ್ರಿಜ್ನಲ್ಲಿ ಕೂಡ ಇಟ್ಕೊಳ್ಬೋದು. ಬೆಳಗ್ಗೆ ಮಸಾಲ ಹಾಕಿ ಸಂಜೆ ಕೂಡ ಫ್ರೈ ಮಾಡ್ಕೊಳ್ಬೋದು ಫ್ರಿಜ್ಜಲ್ಲಿ ಇಟ್ಟರೆ, ತೊಂದರೆ ಇಲ್ಲ. ನಾನೊಂದು ಅರ್ಧ ಗಂಟೆ ರೂಮ್ ಟೆಂಪ್ರೇಚರಲ್ಲಿ ಬಿಟ್ಟಿದ್ದೆ. ಇನ್ನೇನು ಫ್ರೈ ಮಾಡ್ತೀವಿ ಅನ್ನೋ ಟೈಮಲ್ಲಿ ಇನ್ನೂ ಒಂದು ಸರಿ ನೀಟಾಗಿ ಕೋಟ್ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಇವಾಗ ನಾವು ಫ್ರೈ ಮಾಡ್ಕೊಳ್ಳೋಣ. ಮೊದಲೇ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಕಾದ ನಂತರ ಫ್ಲೇಮನ್ನು ಮೀಡಿಯಮ್ ಮತ್ತು ಹೈಯಲ್ಲಿ ಇಟ್ಕೊಂಡು ಈ ರೀತಿ ಒಂದೊಂದೇ ಪೀಸ್ಗಳನ್ನು ಹಾಕಿ ನಾವು ಕರ್ಕೊಳ್ಬೇಕು. ಇವಾಗ ಮೀನು ಪೀಸ್ ಹಾಕಿದ ತಕ್ಷಣಕ್ಕೆ ನೀವು ಟರ್ನ್ ಮಾಡಿ ಹಾಕೊಳ್ಳಿಕ್ಕೆ ಹೋಗಬೇಡಿ. ಒಂದು 3-4 ನಿಮಿಷ ಹಾಗೆ ಬಿಡಿ. ಆ ತಳ ಎಲ್ಲ ಅಂಟ್ಕೊಂಡಿರುತ್ತಲ್ಲ, ಅದು ಬಿಟ್ಕೊಳತ್ತೆ. ಸ್ವಲ್ಪ ಒಂದು ಭಾಗ ಫ್ರೈ ಆದ ನಂತರ ಈ ರೀತಿ ಒಂದೊಂದೇ ಮಗ್ಚು ಹಾಕ್ಕೊಳ್ಬೇಕು. ಒಂದು 2-3 ಸರಿ ಈ ರೀತಿ ಮಗ್ಚು ಹಾಕ್ಕೊಂಡ್ರೆ ಸಾಕಾಗತ್ತೆ. ಒಂದು 10ರಿಂದ 12 ನಿಮಿಷ ಅಂತ ಹೇಳಿದಾಗ ಈ ರೀತಿ ಬಣ್ಣ ಬದಲಾಗುತ್ತೆ, ಹಾಗೆ ಆ ಎಣ್ಣೆ ಸ್ವರದಲ್ಲಿ ಕಡಿಮೆ ಆಗ್ತಾ ಬರುತ್ತೆ. ಇನ್ನೇನು ಫ್ರೈ ಆಗಿದೆ ಅಂತ ಹೇಳಿ ಅರ್ಥ. ಇಷ್ಟಾದರೆ ಸಾಕು, ಇಷ್ಟು ಬಣ್ಣ ಬದಲಾದರೆ ಸಾಕು. ಇವಾಗ ನೋಡಿ ಎಣ್ಣೆ ಸ್ವರ ಕಂಪ್ಲೀಟಾಗಿ ಕಡಿಮೆ ಆಗಿದೆಲ್ಲ. ಇವಾಗ ಒಂದೊಂದೇ ಮೀನು ಪೀಸ್ಗಳನ್ನು ತೆಕ್ಕೊಂಡ್ರೆ ಆಯಿತು. ನೀವು ಎರಡನೇ ಸರಿ ಹಾಕುವಾಗಲೂ ಅಷ್ಟೇ ಎಣ್ಣೆಯನ್ನು ಚೆನ್ನಾಗಿ ಒಂದು 2-3 ನಿಮಿಷ ಹೈ ಫ್ಲೇಮಲ್ಲಿ ಇಟ್ಟು ಕಾಯಿಸ್ಕೊಂಡೆ ಮತ್ತೆ ನೀವು ಮೀನು ಪೀಸ್ಗಳನ್ನು ಒಂದೊಂದೇ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಎಣ್ಣೆ ಒಂದು ಸ್ವಲ್ಪ ತಣ್ಣಗಾದಂಗಿರುತ್ತೆ, ಮೀನು ಪೀಸನ್ನು ಹಾಕಿದರೆ ಅಷ್ಟು ರುಚಿ ಬರೋದಿಲ್ಲ.
ಈ ಕೊನೆಯಲ್ಲಿ ನಾನು ಸ್ವಲ್ಪ ಕರ್ಬೇವಿನ ಎಲೆಯನ್ನು ಕೂಡ ಹಾಕ್ಕೊಳ್ತೀನಿ. ನೀವು ಇಷ್ಟ ಇದ್ದರೂ ಹಾಕ್ಕೊಳ್ಬೋದು, ಇಲ್ಲ ಅಂತ ಹೇಳಿದರೆ ಸ್ಕಿಪ್ ಕೂಡ ಮಾಡಿ. ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ತಿನ್ನುವಾಗ ಸ್ವಲ್ಪ ಕರುಮ್ ಕರುಮ್ ಅಂತ ಚೆನ್ನಾಗಿರುತ್ತೆ. ಹಾಗಾಗಿ ಒಂದೆರಡು ಗರಿ ಆಗುವಷ್ಟು ಕರ್ಬೇವಿನ ಎಲೆಯನ್ನು ತೊಗೊಂಡು ಈ ರೀತಿ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದೊಂಥರ ನೋಡೋದಕ್ಕೆ ನನಗೇನೋ ಖುಷಿ ಅನಿಸುತ್ತೆ. ತಿನ್ನುವಾಗಲೂ ಅಷ್ಟೇ ಮಧ್ಯದಲ್ಲಿ ಬಾಯಿ ಬಾಯಿ ಸಿಗುವಾಗ ಕರುಮ್ ಕರುಮ್ ಅಂತ ರುಚಿ ಅನಿಸುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಾವು ಫಿಶ್ ಫ್ರೈಯನ್ನು ಮನೇಲೇ ಮಾಡ್ಕೊಳ್ಬೋದು ಅಂತ. ಈ ರೀತಿ ಮಾಡಿಕೊಟ್ರೆ ಯಾರು ಇಷ್ಟಪಡಲ್ಲ ಹೇಳಿ, ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಈ ರುಚಿಯಾದ ರೆಸಿಪಿ ನಿಮಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you.